ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಈ ಬ್ರಹ್ಮಾಂಡದ ಸೃಷ್ಟಿಯಲ್ಲಿ ನಾವಿದ್ದೀವಿ ಅಂದಮೇಲೆ ಆ ಪ್ರಕೃತಿ ಮಾತೆ ಆಗಿರ್ಬೋದು, ನಮಗೆ ಜೀವಿಸಲು ಬೇಕಾದ ಎಲ್ಲ ವಸ್ತುವನ್ನು ಬಾಹ್ಯ ಪ್ರಪಂಚದಲ್ಲಿ ಸಿಗುವಂತೆ ಅನುಗ್ರಹ ಮಾಡಿದ್ದಾಳೆ ಅಲ್ವಾ? ನಾವು ನಮ್ಮ ಬೊಗಸೆಯಲ್ಲಿ ಎಷ್ಟು ಪುಣ್ಯವನ್ನು, ಅಂದರೆ ಎಷ್ಟು ಪುಣ್ಯದ ಕರ್ಮವನ್ನು ನಮ್ಮೊಂದಿಗೆ ತೆಗೆದುಕೊಂಡು ಬಂದಿರ್ತೀವೋ, ಅದು ಪುಣ್ಯದ್ದಾಗಿರ್ಬೋದು ಪಾಪದ್ದಾಗಿರ್ಬೋದು, ಅಷ್ಟರ ಮಟ್ಟಿಗೆ ನಾವು ಅದರ ಫಲವನ್ನು ಅನುಭವಿಸುವಂತೆ ನಿಯಮವನ್ನು ಭಗವಂತ ಹಾಕಿಯೇ ಕಳಿಸಿರ್ತಾರೆ ಸ್ನೇಹಿತರೆ. ನಮ್ಮ ಹುಟ್ಟು ಅದರೊಂದಿಗೆ, ಅಂದರೆ ನಾವು ಮಾಡಿರುವ ಕರ್ಮದೊಂದಿಗೆ ನಮ್ಮ ಹುಟ್ಟಾಗಿರುತ್ತೆ. ಅದರ ಪ್ರಕಾರ ನಮ್ಮ ಜೀವನ ನಮಗೆ ಸಿಗ್ತಾ ಹೋಗುತ್ತೆ. ಹಾಗಂತ ಇದೇ ನಮ್ಮ ಅಂತ್ಯವೂ ಅಲ್ಲ ಸ್ನೇಹಿತರೆ. ಇಲ್ಲಿ ಕೂಡ ಅದನ್ನು ಹೆಚ್ಚು ಕಡಿಮೆ ಮಾಡಿಕೊಳ್ಳುವ ಸಾಧ್ಯವಾಗುವಂತೆ ಅವಕಾಶವನ್ನು ತೋರಿಸಿಕೊಡ್ತಾರೆ ಗುರುವಿನ ರೂಪದಲ್ಲಿ ಸ್ನೇಹಿತರೆ. ಅದುವೇ ಧರ್ಮದ ಸಾರ, ಅದುವೇ ಕರ್ಮದ ಸಾರ. ಒಳ್ಳೆಯ ಕರ್ಮದ ಉದ್ದೇಶ ಆಗಿರ್ಬೋದು, ಸೇವೆ ಆಗಿರ್ಬೋದು, ಸಾತ್ವಿಕ ಭಾವದ ಸದ್ವಿಚಾರಗಳಾಗಿರ್ಬೋದು, ನಮ್ಮಲ್ಲಿರುವ ಅಂತಃಕರಣದ ಪ್ರತಿಯಾಗಿ ಪ್ರೀತಿ, ಕರುಣೆ, ಪ್ರೇಮ, ಸೇವೆ, ದಾನವನ್ನ ನಾವು ಎಷ್ಟರ ಮಟ್ಟಿಗೆ ನಮ್ಮ ಜೀವನದ ಒಂದು ಭಾಗವಾಗಿಸ್ತೀವೋ ನಮ್ಮ ಮಡಿಲಿಗೆ ಸುಖ, ಸಂತೋಷ, ನೆಮ್ಮದಿಯನ್ನ ಸ್ವತಃ ತಂದು ಸುರಿತಾರೆ ಬಾಬಾ ಸ್ನೇಹಿತರೆ. ಆದರೆ ಇದನ್ನು ಪಡ್ಕೊಳ್ಬಹುದು, ಇಲ್ಲಿ ನಾವೆಲ್ಲವನ್ನ ಸರಿ ಮಾಡ್ಕೊಳ್ಬಹುದು ಅನ್ನುವುದನ್ನು ಕೆಲವು ಸಾರಿ ನಾವು ಮರೆತು ನಾವು ನಮ್ಮ ಇಂದ್ರಿಯಗಳಿಗೆ ಕಾಣುವ ವಸ್ತು ನಮ್ಮದಾಗಿಸಲು ಬೇಕಾದ ಸ್ವಪ್ರಯತ್ನಕ್ಕೆ ಶ್ರಮ ಪಡ್ತಾನೆ ಹೋಗ್ತೀವಿ ಸ್ನೇಹಿತರೆ. ನಮ್ಮ ನಮ್ಮ ಕರ್ಮಗಳ ಆಧಾರದ ಮೇಲೆ ಫಲ ನಿಶ್ಚಿತವಾಗಿಯೂ ನಮಗೆ ಸಿಗುತ್ತೆ. ಅದನ್ನು ಹೆಚ್ಚು ಅಥವಾ ಕಡಿಮೆ ಮಾಡಿಕೊಳ್ಳುವ ಯೋಗ ಯೋಗ್ಯತೆಯನ್ನು ಕೂಡ ನಮಗೆ ಕೊಡ್ತಾರೆ. ಹಾಗೆ ಹಂತ ಹಂತವಾಗಿ ಗುರುವಿನ ರೂಪದಲ್ಲಿ ನಮಗೆ ಮಾರ್ಗದರ್ಶನ ಕೂಡ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅಲ್ಲಿಗೆ ಬಾಬಾರವರು ನಮ್ಮ ಜೀವನದಲ್ಲಿದ್ದಾರೆ, ನಾವು ಬಾಬಾರವರ ಮೊರೆ ಹೋಗಿದ್ದೀವಿ ಅಂದರೆ ಖಂಡಿತವಾಗಿ ಯಾವುದೋ ಜನ್ಮದ ಸುಕೃತ ಪುಣ್ಯ ಈ ರೀತಿಯಾಗಿ ಆ ಗುರುವಿನ ಬಳಿ ಕೈ ಹಿಡಿದು ಕರ್ಕೊಂಡು ಹೋಗಿದೆ. ಅದಕ್ಕೆ ತಕ್ಕ ಹಾಗೆ ಆ ಗುರುವು, ಅದಕ್ಕೆ ತಕ್ಕ ಹಾಗೆ ನಾವು ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀವಿ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ, ನಮ್ಮ ವ್ಯಕ್ತಿತ್ವ ಪರಿವರ್ತನೆಗೊಂಡಿದೆ ಸ್ನೇಹಿತರೆ. ನಾಳೆಯಿಂದ 3 ದಿನದ ಸಂಕಲ್ಪವನ್ನು ಇಲ್ಲಿ ನಾನು ಹೇಳ್ತಾ ಇದ್ದೀನಿ. ಹಾಗೆ ಈ ಸಂಕಲ್ಪ ಹೇಳಲಿಕ್ಕೂ ಕೂಡ ಒಂದು ಅದ್ಭುತ ಪವಾಡದ ಉದಾಹರಣೆ ಇದೆ ಸ್ನೇಹಿತರೆ. ಎಲ್ಲ ತಿಳಿದಿರುವಂತೆ ಸಾಯಿ ಗಾಯತ್ರಿ ಮಂತ್ರದ ಮಹತ್ವ ಬಹಳ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅವಿಸ್ಮರಣೀಯ ಅನುಭವಗಳನ್ನು ಅದು ಮೂಡಿಸುತ್ತೆ. ಅಂದರೆ ಮರೆಯಲಾಗದ ಅನುಭವ, ಪವಾಡ, ಚಮತ್ಕಾರಗಳನ್ನು ನಮ್ಮ ಜೀವನದಲ್ಲಿ ತಂದುಕೊಡುವ ಶಕ್ತಿ ಈ ಸಾಯಿ ಗಾಯತ್ರಿ ಮಂತ್ರಕ್ಕಿದೆ ಸ್ನೇಹಿತರೆ. ಅಷ್ಟೇ ಶ್ರದ್ಧಾ ಭಕ್ತಿಯ ಸಂಕಲ್ಪದಿಂದ, ಅಂದರೆ ಮನಸ್ಸಲ್ಲೇ ಒಂದು ದೃಢವಾದ ಸಂಕಲ್ಪದೊಂದಿಗೆ ನಾವು ಈ ಮಂತ್ರವನ್ನು ಜಪ ಮಾಡ್ತಾ ಬಂದರೆ ಖಂಡಿತವಾಗಿ ನಮ್ಮ ಜೀವನದಲ್ಲಿ ಅದ್ಭುತ ಪವಾಡ ನಡೆಯುತ್ತೆ ಅನ್ನೋದಕ್ಕೆ ಇವರೇ ಸಾಕ್ಷಿಯಾಗಿದ್ದಾರೆ ಸ್ನೇಹಿತರೆ. ಮೊದಲು ಪೂಜೆ ಬಗ್ಗೆ ಹೇಳ್ಬಿಡ್ತೀನಿ, ನಾಳೆ ಯಾವೆಲ್ಲ ರೀತಿಯಲ್ಲಿ ಸಂಕಲ್ಪ ಮಾಡಿಕೊಂಡು ಈ ಗಾಯತ್ರಿ ಮಂತ್ರದ ಆಚರಣೆಯನ್ನು ಕೈಗೊಳ್ಳಬೇಕು ಅಂತ ಹೇಳಿ ನಂತರ ಪವಾಡವನ್ನು ತಿಳಿಸ್ತೀನಿ ಸ್ನೇಹಿತರೆ. ನಾಳೆ ನಾಡಿದ್ದು ಗುರುವಾರ, ನಾಳೆ ಮಂಗಳವಾರ, ಬುಧವಾರ, ಗುರುವಾರ 3 ದಿನದ ಸಂಕಲ್ಪದ ಮೇರೆಗೆ ನೀವು ಬಾಬಾರವರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಮತ್ತು ರಾತ್ರಿ ಮಲಗುವಾಗ, ಮತ್ತು ಸಂಜೆ, ಮತ್ತು ಮಧ್ಯಾಹ್ನ ಒಟ್ಟಾರೆಯಾಗಿ ಬಾಬಾರವರಿಗೆ ಶಿರಡಿಯಲ್ಲಿ 4 ಆರತಿಗಳು ನಡೀತವೆ. ಆ ಸಮಯದಲ್ಲಿ, ಆ ಸಮಯ ಯಾವುದ್ಯಾವುದು ಅಂತ ತಿಳಿಸಿದ್ದೀನಿ. 5 ಗಂಟೆಯಿಂದ 6 ಗಂಟೆ ಒಳಗೆ, ಹಾಗೆ ಮಧ್ಯಾಹ್ನ 11:30ರಿಂದ 12:30 ಒಳಗೆ, ಸಂಜೆ 6 ಗಂಟೆಗೆ.
6 ಗಂಟೆಯಿಂದ 7 ಗಂಟೆ ಒಳಗೆ, ಹಾಗೆ ರಾತ್ರಿ 10 ಗಂಟೆಯಿಂದ 10:30 ಒಳಗೆ ನೀವು ಈ ರೀತಿಯಾಗಿ ಗಾಯತ್ರಿ ಮಂತ್ರದ 108 ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ನಾನು ಹೇಳಿದ ಸಮಯದಲ್ಲಿ 4 ಸಮಯಗಳಲ್ಲಿ ನೀವು ಹೇಳ್ಕೊಳ್ಬೇಕು. ಅದನ್ನು ಕೈಕಾಲು ಮುಖ ತೊಳ್ಕೊಂಡು ಹೇಳ್ಕೊಂಡ್ರೂ ಪರವಾಗಿಲ್ಲ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಪೂಜೆ ಮಾಡಿಯೇ ಹೇಳ್ತೀವಿ, ಸ್ನಾನ ಮಾಡಿಯೇ ಹೇಳ್ತೀವಿ, ಹೇಗಾದರೂ ಹೇಳಿ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಬಾಬಾರವರ ಪಾದಗಳಲ್ಲಿ ಶರಣಾಗತಿಯ ಸಮರ್ಪಣೆಯನ್ನು ಹೊಂದಿ ನಿಮ್ಮ ಕಷ್ಟಗಳ ಪರಿಹಾರಕ್ಕೋಸ್ಕರ, ಸಮಸ್ಯೆಗಳ ಪರಿಹಾರಕ್ಕೋಸ್ಕರ, ಇಚ್ಛೆಗಳು ಕನಸುಗಳ ಈಡೇರಿಕೆಗೋಸ್ಕರ, ಅನಾರೋಗ್ಯದ ಸಮಸ್ಯೆ ದೂರವಾಗಬೇಕು, ಆರೋಗ್ಯ ಬೇಕು ಅನ್ನೋರಾಗಿರ್ಬೋದು, ರೀತಿಯ ದೃಢವಾದ ಸಂಕಲ್ಪವನ್ನು ಮಾಡಿಕೊಂಡು 3 ದಿನಗಳ ಕಾಲ ನಾಳೆಯಿಂದ ಶುರು ಮಾಡಬೇಕು. ಬುಧವಾರ ಗುರುವಾರಕ್ಕೆ ಮುಗಿಸ್ಬೇಕು, ಗುರುವಾರ ರಾತ್ರಿಗೆ ಮುಗಿಸ್ಬೇಕು. ಮಂತ್ರ ಹೇಗಿದೆ ಅಂತೇಳಿ ನಾನು ಈಗಾಗಲೇ ಸಾಯಿ ಗಾಯತ್ರಿ ಮಂತ್ರದ ಬಗ್ಗೆ ಹೇಳಿದ್ದೀನಿ ಸ್ನೇಹಿತರೆ. ಆದರೂ ಕೂಡ ಹೊಸಬ್ರೆಲ್ಲ ನೋಡ್ತಾ ಇರ್ತೀರಿ, ಅವರಿಗೋಸ್ಕರ ಮತ್ತೊಮ್ಮೆ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ತಾ ಇದ್ದೀನಿ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇಷ್ಟೇ 3 ಲೈನ್ಗಳನ್ನು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನೀವು ಹೇಳಿದ್ದೇ ಆದರೆ, ನೀವು ಬಾಬಾರವರ ಪಾದಗಳಿಗೆ ಈ ಮಂತ್ರವನ್ನು 3 ದಿನಗಳ ಸಂಕಲ್ಪದ ರೀತಿಯಲ್ಲಿ ಅವರ ಪಾದಗಳಿಗೆ ಸಮರ್ಪಣೆ ಮಾಡಿದ್ದೇ ಆದರೆ ಖಂಡಿತವಾಗಿಯೂ ನಿಮ್ಮ ಇಚ್ಛೆಗಳು ಕನಸುಗಳು ಈಡೇರ್ತವೆ ಸ್ನೇಹಿತರೆ. ಹಾಗೆ ನಿಮ್ಮ ದುಃಖಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಯಾವುದೇ ರೀತಿಯ ಮಾನಸಿಕ ಒತ್ತಡಗಳು ಕಾಡ್ತಾ ಇದ್ದಾವೆ, ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ ಅಂದರೆ ಎಲ್ಲದಕ್ಕೂ ಪರಿಹಾರ ಈ ಸಾಯಿ ಗಾಯತ್ರಿ ಮಂತ್ರವಾಗಿದೆ ಸ್ನೇಹಿತರೆ. ಈ 3 ದಿನಗಳಲ್ಲಿ ನೀವು ಒಂದು ಸಂಕಲ್ಪದ ರೀತಿಯಲ್ಲಿ ಮಾಡ್ಕೊಳ್ಬೇಕು. ನಾಳೆ ಬೆಳಗ್ಗೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದರೂ ಸಂಜೆಯಿಂದ ಕೂಡ ಶುರು ಮಾಡ್ಬೋದು. ಬುಧವಾರ ಗುರುವಾರ 3 ದಿನದಲ್ಲಿ ಮುಗಿಸ್ಬೇಕು. 4 ಬಾರಿ ಹೇಳ್ಕೊಳ್ಬೇಕು, 108 ಸಾರಿ. ಗುರುವಾರ ಸಂಜೆ ಮುಗಿಯುತ್ತಲ್ಲ, ನೀವು ನಿಮ್ಮ ಕೈಯಾದರೆ ಏನಾದರೂ ಒಂದು ನೈವೇದ್ಯ, ಉಸುಳಿ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ನಿಮ್ಮ ಕೈಲಾದ ಪುಳಿಯೋಗರೆ ಆಗಿರ್ಬೋದು, ಇಲ್ಲ ಪೇಡ ಆಗಿರ್ಬೋದು, ಇಲ್ಲ ಜಿಲೇಬಿ ಆಗಿರ್ಬೋದು, ಯಾವುದಾಗುತ್ತೋ ನಿಮ್ಮ ಕೈಯಲ್ಲಿ ಯಾವುದಾಗುತ್ತೋ ನಿಮ್ಮಿಂದ ಅದನ್ನು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋಕ್ಕಾಗಲ್ಲ ಅಂದರೆ ಅಂಗಡಿಲೇ ತಗೊಳ್ತೀನಿ ಅಂದರೆ ತಗೊಳ್ಳಿ. ಬಾಬಾರವರ ಸನ್ನಿಧಾನಕ್ಕೆ ಹೋಗಿ ಅದನ್ನು ಬಾಬಾರವರಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡಿ ನಂತರ ನೀವು ಅದನ್ನು ಅಲ್ಲಿರೋರಿಗೆಲ್ಲ ಹಂಚಬೇಕು. ಹಾಗೆ ನಿರ್ಗತಿಕರಿಗೆ ನಿಮ್ಮ ಕೈಲಾದ ಬಟ್ಟೆಯ ಸೇವೆ ಆಗಿರ್ಬೋದು, ಅನ್ನದ ಸೇವೆ ಆಗಿರ್ಬೋದು, ನೀರಿನ ಸೇವೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ಅನಾರೋಗ್ಯದ ಸಮಸ್ಯೆಯಿಂದ ನರಳಾಡ್ತಾ ಇದ್ದಾರೆ, ಅವರಿಗೆ ಆಸ್ಪತ್ರೆ ಖರ್ಚಿಗಾಗಿರ್ಬೋದು, ಇಲ್ಲ ಆಸ್ಪತ್ರೆ ಕರ್ಕೊಂಡೋಗಿ ತೋರಿಸೋದಾಗಿರ್ಬೋದು, ಇಲ್ಲ ಯಾವುದೋ ಒಂದು ಔಷಧಿ ಕೊಡಿಸೋದಾಗಿರ್ಬೋದು, ಈ ರೀತಿಯಾಗಿ ನೀವು ಗುರುವಾರದ ದಿನ ಒಂದು ಸೇವೆಯನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಸಮಯ ಇರುತ್ತೆ, ನೀವು ಯಾವ ಸಮಯದಲ್ಲಾದರೂ ನೀವು ಇದನ್ನು ಸೇವೆಯನ್ನು ಮಾಡ್ಕೊಳ್ಬೋದು. ಈ ರೀತಿಯಾಗಿ ಈ ಸಂಕಲ್ಪದ ಈ 3 ದಿನಗಳ ಗಾಯತ್ರಿ ಮಂತ್ರದ ಸಂಕಲ್ಪ ಪೂರ್ತಿಯಾಗಬೇಕು. ನನ್ನ ಪ್ರಕಾರ ನಾನು ಯಾವುದೇ ರೀತಿ ಪೂಜೆ ವ್ರತಗಳನ್ನು ಸಂಕಲ್ಪವನ್ನು ಮಾಡ್ತೀನಿ ಅಂದರೆ ಅದು ಅಂತ್ಯ ಆಗೋದು ಒಂದು ಬಡಬಗ್ಗರಿಗೆ ಯಾವುದೋ ಒಂದು ರೀತಿಯಲ್ಲಿ ನಿಸ್ಸಹಾಯಕರಿಗೆ ಸೇವೆ ಮಾಡುವ ಮೂಲಕ ಅದರ ಅಂತ್ಯವನ್ನು ನಾನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಯಾವುದೇ ವ್ರತ ನಾನು ಕೈಗೊಂಡಿದ್ದೀನಿ ಅಂದರೂ ಆ ವ್ರತದ ಅಂತ್ಯ ನಾನು ಹೀಗೆ ಮಾಡೋದು. ಏನೋ ನನ್ನ ಕೈಲಾದಷ್ಟು ಏನೋ ಒಂದು ಅಡುಗೆಯನ್ನು ಮಾಡ್ಕೊಳ್ಳೋದಾಗಿರ್ಬೋದು, ಇಲ್ಲ ನನ್ನ ಕೈಲಾದಷ್ಟು ಯಾವುದೋ ಒಂದು ಬಡಬಗ್ಗರಿಗೆ ಕೊಡೋಣ ಅಂತೇಳಿ ಸ್ವಲ್ಪ ಹಣವನ್ನು ಕೂಡಿಟ್ಟಿರ್ತೀನಿ, ಆ ಹಣ ಆಗಿರ್ಬೋದು. ನನ್ನ ಕೈಲಿ ಯಾವ ಸೇವೆ ಆಗುತ್ತೋ ಆ ಸೇವೆನ ಖಂಡಿತವಾಗಿಯೂ ನಾನು ಮಾಡೇ ಮಾಡ್ತೀನಿ. ಯಾವುದೇ ವ್ರತ ಆಗಲಿ ಪೂಜೆ ಆಗಲಿ ನಾನು ಕೈಗೊಂಡಿದ್ದೀನಿ ಅಂದರೆ ಅದರ ಅಂತ್ಯ ಅಂದರೆ ಅದನ್ನು ಮುಗಿಸೋದು, ಉದ್ಯಾಪನೆ ಅಂತ ಹೇಳ್ತಾರಲ್ಲ, ಅದನ್ನು ಮುಗಿಸೋದು ನಾನು ಇದೇ ರೀತಿ. ಅಂದರೆ ನಾನು 3 ದಿನಗಳ ಸಂಕಲ್ಪ ಮಾಡಿ ಈ ರೀತಿ ಪೂಜೆಯನ್ನು ವ್ರತವನ್ನು ಈ ನಾಮಸ್ಮರಣೆಯನ್ನು ಕೈಗೊಂಡಾಗ ಕೊನೆಯ ದಿನದಲ್ಲಿ ನಾನು ನನ್ನ ಸೇವೆಯನ್ನು ಮುಗಿಸ್ಕೊಂಡು ಅವರ ಉಪದೇಶಗಳಂತೆ ಪ್ರಾಣಿ ಪಕ್ಷಿಗಳಿಗೆ ನನ್ನ ಕೈಲಾದ ಆಹಾರ ಪದಾರ್ಥಗಳನ್ನು ಹಾಕೋದು, ಇಲ್ಲ ಯಾವುದೋ ಒಂದು ಮರಗಳಿಗೆ ನನ್ನ ಕೈಲಾದಷ್ಟು ನೀರನ್ನು ಹಾಕೋದು, ಇಲ್ಲ ಎಲ್ಲಾದರೂ ಹೋಗಿ ಒಂದು ಜಾಗದಲ್ಲಿ ಒಂದು ಸಣ್ಣ ಸಸಿಯನ್ನು ನಟ್ಟು ಬರೋದು, ಗಿಡವನ್ನು ನಟ್ಟು ಬರೋದು. ನನ್ನ ಪೂಜೆ ಅಂದರೆ ನಾನು ಏನೋ ಒಂದು ಸಂಕಲ್ಪ ಮಾಡಿ ಪೂಜೆಯನ್ನು ಹಿಡಿದಿರ್ತೀನಿ, ವ್ರತವನ್ನು ಹಿಡಿದಿರ್ತೀನಿ ಅಂದರೆ ಅದಕ್ಕೆ ಪ್ರತಿಯಾಗಿ ನಾನು ಈ ರೀತಿಯಾಗಿ ನನ್ನ ಕೈಲಾದ ಸೇವೆಗಳನ್ನು ಮಾಡ್ತೀನಿ. ದಾನ ಧರ್ಮ, ಒಬ್ಬರಿಗೆ ಬಟ್ಟೆ ಕೊಡಿಸೋದಾಗಿರ್ಬೋದು ನನ್ನ ಕೈಲಾದಷ್ಟು, ಇಲ್ಲ ಅನಾಥಾಶ್ರಮಕ್ಕೆ ಹೋಗಿ ಅನಾಥಾಶ್ರಮದ ಮಕ್ಕಳಿಗೆ ಒಂದು ಸ್ವಲ್ಪ ಅಕ್ಕಿಯನ್ನು ಕೊಟ್ಟು ಬರೋದು, ಸ್ವಲ್ಪ ಪದಾರ್ಥಗಳನ್ನು ಕೊಟ್ಟು ಬರೋದು, ಇಲ್ಲಾಂದರೆ ಅವರಿಗೆ ಅನುಕೂಲವಾದಂಥ ಒಂದು ಹೆಣ್ಮಕ್ಳಿಗೆ ಬೇಕಾಗಿರೋ ಸಾಮಾನಾಗಿರ್ಬೋದು, ಆ ಸಾಮಾನುಗಳನ್ನು ಕೊಟ್ಟು ಬರೋದು. ಈ ರೀತಿಯಾಗಿ ನನ್ನ ಕೈಲಾದ ಸಹಾಯವನ್ನು ನಾನು ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಅಂದರೆ ನಾನು ಏನೇ ಒಂದು 3 ದಿನದ ಸಂಕಲ್ಪ ಹಿಡಿದಿರ್ತೀನೋ, ಇಲ್ಲ 9 ದಿನಗಳ ಬಾಬಾರವರ ಗುರುವಾರದ ವ್ರತವನ್ನು ಮಾಡ್ತಾ ಇರ್ತೀನೋ, ಏನೋ ಮಾಡ್ತಾ ಇದ್ದೀನಿ ಅಂದರೆ ಅದನ್ನು ಕೊನೆಗೊಳಿಸೋದು ನಾನು ಇದೇ ರೀತಿ ಇಲ್ಲ ಯಾವುದೋ ರೀತಿ ಅದ್ಧೂರಿಯಾಗಿ ಪೂಜೆ ಸಮಾರಂಭಗಳನ್ನು ಮಾಡಿ ಇದ್ದಂಥವ್ರನ್ನೇ ಕರೆದು ಅನ್ನದಾನ ಮಾಡೋಕ್ಕೆ ಇಷ್ಟಪಡೋದಕ್ಕಿಂತ ನಾನು ಈ ರೀತಿ ಸೇವೆಗಳ ಮೂಲಕನೇ ನಾನು ಅದನ್ನು ಯಾವಾಗಲೂ ಆ ವ್ರತದ ಅಂತ್ಯವನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ, ಉದ್ಯಾಪನೆಯನ್ನು ಮಾಡ್ಕೊಳ್ತೀನಿ. ನನ್ನ ಪರಿ ಇದಾಗಿದೆ. ಇದು ನಿಮಗೆ ಇಷ್ಟ ಆದರೆ ಈ ರೀತಿ ಕೂಡ ನೀವು ಮಾಡ್ಕೊಳ್ಬೋದು. ನಾವು 3 ದಿನದ ಸಂಕಲ್ಪ ಮಾಡ್ತೀವೋ ಇಲ್ಲ 9 ಗುರುವಾರಗಳ ಸಾಯಿ ವ್ರತವನ್ನು ಮಾಡ್ತೀವೋ, ನಾವು ಕೊನೆಯಲ್ಲಿ ಈ ರೀತಿಯಾಗಿ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ಶ್ರದ್ಧಾ ಸಬೂರಿಯಿಂದ ಪೂಜೆ ಮುಗಿಸ್ಕೊಂಡು ನಮ್ಮ ಕೈಲಾದಷ್ಟು ಮಟ್ಟಿಗೆ ನಿಸ್ಸಹಾಯಕರಿಗೆ ನಾವು ಪ್ರಾಣಿ ಪಕ್ಷಿ ಪ್ರಕೃತಿಗೆ ಸೇವೆ ಮಾಡಿದರೂ ಕೂಡ ಅದು ಕೂಡ ನಮ್ಮ ವ್ರತಕ್ಕೆ, ನಾವು ಕೈಗೊಂಡಿರುವ ವ್ರತಕ್ಕೆ ಫಲ ತಂದುಕೊಡುವ ಅದ್ಭುತವಾದ ದಾರಿಯಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಇದನ್ನೇ ಮಾಡ್ಕೊಳ್ತೀನಿ ಅಂದರೆ ಮಾಡ್ಕೊಳ್ಳಿ. ಹಾಗಾದರೆ ಈ 3 ದಿನಗಳ ಕಾಲ, ನಾಳೆ ನಾಡಿದ್ದು 3 ದಿನಗಳ ಕಾಲ, ಮಂಗಳವಾರ, ಬುಧವಾರ, ಗುರುವಾರ ಈ ರೀತಿಯಾಗಿ ಒಂದು ಸಂಕಲ್ಪ ಮಾಡಿ ಸಾಯಿ ಗಾಯತ್ರಿ ಮಂತ್ರವನ್ನು ದಿನಕ್ಕೆ 4 ಬಾರಿಯಂತೆ 108 ಸಾರಿ ಹೇಳ್ಕೊಳ್ಬೇಕು. ನಾವು ವಿಡಿಯೋನ ನಿನ್ನೆ ನೋಡಿರಲಿಲ್ಲ, ಹಾಗಾಗಿ ಇವತ್ತು ನೋಡಿದ್ವಿ ಅಂತೇಳಿ ಯಾರಾದರೂ ಮಂಗಳವಾರ ಅಂದ್ಕೊಂಡ್ರೆ ನೀವು ಯಾವಾಗ ಈ ವಿಡಿಯೋನ ನೋಡ್ತಿರಲ್ಲ ಆ ಸಮಯದಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಕೈಕಾಲು ಮುಖ ತೊಳ್ಕೊಂಡು ಈ ರೀತಿಯಾಗಿ ನೀವು 108 ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡು 3 ದಿನಗಳ ಸಂಕಲ್ಪ ಮಾಡಿಕೊಂಡು ಅದನ್ನು ಪೂರೈಸ್ಕೊಳ್ಬೋದು. ಹಾಗೆ ಶ್ರದ್ಧಾ ಸಬೂರಿಯ ಸಂಕೇತವಾಗಿ 2 ದೀಪಗಳನ್ನು ಬೆಳಗಿಸ್ಬೋದು. ಹಾಗೆ ನನಗೆ 9 ದೀಪಗಳನ್ನೇ ಬೆಳಗಿಸ್ತೀನಿ, ಯಾಕಂದರೆ 9 ದೀಪಗಳ ಆರತಿ ತುಂಬ ಜನರಿಗೆ ಬಹಳ ಅಂದರೆ ಬಹಳ ಯಶಸ್ಸನ್ನು ತಂದುಕೊಟ್ಟಿದೆ. ಅವ್ರ ಜೀವನದಲ್ಲಿ ಅವ್ರು ಏನು ಅಂದ್ಕೊಂಡಿದ್ರೋ ಆ ಗೆಲುವನ್ನು ತಂದುಕೊಟ್ಟಿದೆ ಸ್ನೇಹಿತರೆ. ಯಾಕಂದರೆ ತುಂಬ ಜನ ನನಗೆ ಹೇಳಿದ್ದಾರೆ. ಹಾಗಾಗಿ ಅದನ್ನೇ ಮಾಡ್ತೀವಿ ಅಂದರೆ 3 ದಿನಗಳ ಕಾಲ 9 ದೀಪಗಳ ಆರತಿಯನ್ನು ಇಲ್ಲಿ ಏನು ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡು ಸಂಜೆ ಆಗಲಿ ಇಲ್ಲ ಬೆಳಗ್ಗೆ ಆಗಲಿ 9 ದೀಪಗಳ ಆರತಿಯನ್ನು ಮಾಡ್ಬೋದು ಸ್ನೇಹಿತರೆ. ದಿನಕ್ಕೆ 4 ಬಾರಿಯಂತೆ 108 ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ. ಒಂದು ಬಾರಿ ಆ 4 ಸಮಯದಲ್ಲಿ ಒಂದು ಬಾರಿ 9 ದೀಪಗಳ ಆರತಿಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಡೇಟ್ ಆಗಿಬಿಟ್ಟಿದ್ದೀನಿ, ಏನು ಮಾಡೋದು ಅಂದರೆ ನಿಮ್ಮ ಮನೆಯವ್ರ ಕೈಯಲ್ಲಿ ಇಲ್ಲ ನಿಮ್ಮ ಮಕ್ಕಳ ಕೈಯಲ್ಲಿ ನೀವು ಈ 3 ದಿನಗಳ ಕಾಲ ಮಾಡಿಸ್ಬೋದು. ಈ 3 ದಿನಗಳ ಸಂಕಲ್ಪದಲ್ಲಿ ನನಗೆ ಮಾಡೋಕ್ಕಾಗೋದಿಲ್ಲ ಅಂದರೆ ಗುರುವಾರ ಒಂದೇ ದಿನಕ್ಕೆ ಸಂಕಲ್ಪದ ರೀತಿಯಲ್ಲಿ ಬೆಳಗಿಂದ 4 ಬಾರಿ 108 ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡು ಒಂದು ಬಾರಿ 9 ದೀಪಗಳ ಆರತಿಯನ್ನು ಮಾಡಿ ಕೈಲಾದ ಸೇವೆ, ನಾನು ಹೇಳಿದ್ದೀನಲ್ಲ, ನಿಸ್ಸಹಾಯಕರಿಗಾಗಿರ್ಬೋದು, ಬಡಬಗ್ಗರಿಗಾಗಿರ್ಬೋದು, ಅನಾಥ ಮಕ್ಕಳಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಪ್ರಕೃತಿಗಾಗಿರ್ಬೋದು, ನಿಮ್ಮಿಂದ ಯಾವ ಸೇವೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಆ ಸೇವೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅವನ್ನ ಕೇಳೋಣ ಸ್ನೇಹಿತರೆ. ನನಗೆ ಹಿಂದೆ ಒಬ್ಬರು ನನಗೆ ಒಬ್ಬರು ಒಂದು 2 ತಿಂಗಳ ಹಿಂದೆ ಒಬ್ಬರು ಫೋನ್ ಮಾಡಿದರು. ನಾನು ತುಂಬ ಅಂದರೆ ತುಂಬ ಕಷ್ಟದಲ್ಲಿದ್ದೀನಿ, ನನಗೆ ಜೀವನನೇ ಬೇಡ, ಸತ್ತು ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ, ಸಮಸ್ಯೆಗೆ ಸುಳಿಗೆ ಸಿಲುಕು ಹಾಕ್ಕೊಂಡಿದ್ದೀನಿ, ಅದನ್ನು ನಾನಿಲ್ಲಿ ಹೇಳೋದಿಲ್ಲ ಸ್ನೇಹಿತರೆ, ಅವ್ರು ಹೇಳಬೇಡಿ ಅಂತ ಹೇಳಿದ್ದಾರೆ. ಅಂಥ ಸಮಯದಲ್ಲಿ ನಾನು ಏನು ಮಾಡಬೇಕು ಅಂತೇಳಿ ನನಗೆ ಗೊತ್ತಾಗ್ತಾಯಿಲ್ಲ, ಯಾಕಂದರೆ ಇದು ತೀರಾ ವೈಯಕ್ತಿಕ ವಿಚಾರ ಆಗಿತ್ತು. ಹಾಗಾಗಿ ಸಾಯೋ ತೀರ್ಮಾನವನ್ನು ತಗೊಂಡು ಅದರ ಪ್ರಕಾರ ವಿಷದ ಬಾಟ್ಲಿಯನ್ನು ಕೂಡ ತಂದಿಟ್ಕೊಂಡಿದ್ರಂತೆ ಸ್ನೇಹಿತರೆ. ಪೂರ್ಣ ಪ್ರಮಾಣದಲ್ಲಿ ತೀರ್ಮಾನ ತಗೊಂಡ್ಬಿಟ್ಟಿದ್ದಾರೆ. ಆದರೆ ಇದ್ದಕ್ಕಿದ್ದ ಹಾಗೆ ಅವರಿಗೆ ಈ ವಿಡಿಯೋ ಸಿಕ್ಕಿದೆ. ವಿಡಿಯೋ ಮೂಲಕ ಅವರಿಗೆ ಒಂದು ಸಂದೇಶ ಸಿಕ್ಕಿತ್ತಂತೆ. ಬಾಬಾರವರಲ್ಲಿ ಒಂದು ಬಾರಿ ಶರಣಾದರೆ, ಎಂಥದ್ದೇ ಪಾಪದ ಕೆಲಸ ಮಾಡಿದರೂ ಕೂಡ ಪ್ರಾಯಶ್ಚಿತ್ತ ಪಟ್ಟು ಒಂದು ಬಾರಿ ಶರಣಾದರೆ ಖಂಡಿತವಾಗಿಯೂ ಬಾಬಾ ಅವರ ಸಮಸ್ಯೆಗಳಿಗೆ ಪರಿಹಾರ ಕರುಣಿಸ್ತಾರೆ. ಆ ನಿಷ್ಠೆಯಿಂದ, ಶ್ರದ್ಧಾ ಸಬೂರಿಯಿಂದ, ಸಮರ್ಪಣಾ ಭಾವದ ಭಕ್ತಿಯಿಂದ, ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಶರಣಾಗಬೇಕು. ಇನ್ನೆಂದಿಗೂ ನಾನು ಆ ತಪ್ಪನ್ನು ಮಾಡೋದಿಲ್ಲ ಬಾಬಾ, ಈಗ ನನ್ನಿಂದ ಕೆಲವು ತಪ್ಪುಗಳಾಗ್ಬಿಟ್ಟಿದ್ದಾವೆ, ಆ ತಪ್ಪಿಂದ ಹೊರಗೆ ಬರಲಿಕ್ಕೆ ನನಗೆ ಏನೂ ದಾರಿ ಸಿಗ್ತಾ ಇಲ್ಲ, ಹಾಗಾಗಿ ನಿಮ್ಮ ಶರಣದಲ್ಲಿ ಬಂದಿದ್ದೀನಿ, ಏನಾದರೂ ಒಂದು ದಾರಿ ತೋರಿಸ್ಬೇಕು ಅನ್ನುವ ರೀತಿಯಲ್ಲಿ ನಾವು ಸಮರ್ಪಣೆ ಆದರೆ ಖಂಡಿತವಾಗಿ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ, ಯಾವ ರೀತಿ ಸಂಕಲ್ಪ ಮಾಡ್ಕೊಳ್ಬೇಕು, ಯಾವ ರೀತಿ ಪ್ರಾರ್ಥನೆ ಮಾಡ್ಕೊಳ್ಬೇಕು ಅಂತೇಳಿ. ಅದೇ ವಿಡಿಯೋ ಅವರಿಗೆ ಅವತ್ತು ರಾತ್ರಿ ಸಿಕ್ತಂತೆ. ಅವರು ಕೂಡ ಹಿಂದೆ, ಬಹಳ ಹಿಂದೆ ಬಾಬಾರವರ ಭಕ್ತರಾಗಿದ್ದರಂತೆ. ಆದರೆ ಇತ್ತೀಚೆಗೆ ಅವರು ಬಾಬಾರವರನ್ನು ನಂಬೋದು ಬಿಟ್ಟಿದ್ರು, ಪೂಜೆ ಮಾಡೋದನ್ನು ಬಿಟ್ಟಿದ್ರು, ಎಲ್ಲ ರೀತಿಯಲ್ಲೂ ಅವರಿಂದ ದೂರವೇ ಇದ್ಬಿಟ್ರಂತೆ. ಕಾರಣಾಂತರಗಳಿಂದ ನನ್ನ ಮನಸ್ಸೇ ಆ ಕಡೆ ಹೋಗಲಿಲ್ಲ. ಯಾಕಂದರೆ ನಾನು ಬೇರೆ ದಾರಿಯಲ್ಲಿ ಹೋಗ್ಲಿಕ್ಕೆ ಶುರು ಮಾಡಿಬಿಟ್ಟಿದ್ದೆ. ಹಾಗಾಗಿ ನನ್ನ ಜೀವನ ಬೇರೆದೇ ಒಂದು ತಿರುವನ್ನು ಪಡ್ಕೊಂಡಿತ್ತು. ಅದರಲ್ಲಿ ನನಗೆ ತುಂಬ ಅಂದರೆ ತುಂಬ ಮೋಸ ಆಯಿತು, ವಂಚನೆ ಆಯಿತು, ನನ್ನ ಮನಸ್ಸಿಗೆ ಅಗಾಧ ಪ್ರಮಾಣದಲ್ಲಿ ನೋವಾಯಿತು. ನಾನು ಬದುಕಲೇಬಾರ್ದು ಅಂತೇಳಿ ತೀರ್ಮಾನ ತಗೊಂಡು ವಿಷವನ್ನು ತಂದಿಟ್ಕೊಂಡಾಗ ಇದ್ದಕ್ಕಿದ್ದ ಹಾಗೆ ಈ ವಿಡಿಯೋನ ನೋಡಿದೆ. ನಾನು ಯಾಕೆ ಬಾಬಾರವರ ಪಾದಗಳಲ್ಲಿ ಮತ್ತೊಮ್ಮೆ ಶರಣಾಗಬಾರ್ದು, ಕ್ಷಮಿಸಿ ಬಾಬಾ ಅಂತೇಳಿ ಯಾಕೆ ಶರಣಾಗಬಾರ್ದು, ಇವರು ಇಷ್ಟೊಂದು ವಿಸ್ತಾರವಾಗಿ ಹೇಳಿದ್ದಾರೆ. ಬಾಬಾ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ, ಖಂಡಿತವಾಗಿಯೂ ಇಲ್ಲಿ ಬದುಕಲಿಕ್ಕೆ ಎಲ್ಲರಿಗೂ ಅರ್ಹತೆ ಇದೆ, ಅವಕಾಶನೂ ಇದೆ. ಹಾಗೆ ಅದಕ್ಕೆ ತಕ್ಕ ಹಾಗೆ ಕೆಲವೊಂದು ಸಾರಿ ನಮ್ಮಿಂದ ತಪ್ಪುಗಳಾಗ್ಬಿಡ್ತವೆ ಮನುಷ್ಯ ಅಂದಮೇಲೆ. ಅದಕ್ಕೆ ತಕ್ಕ ಹಾಗೆ ನಾವು ಪಶ್ಚಾತ್ತಾಪ ಪಟ್ಟು ಪರಿವರ್ತನೆಯಾಗಿ ಬಾಬಾರವರ ಪಾದಗಳಿಗೆ ಶರಣಾದರೆ ಅವರು ಎಂಥ ಪಾಪವನ್ನೇ ಆಗಲಿ ಸ್ವೀಕರಿಸಿ ನಮ್ಮನ್ನು ಕ್ಷಮಿಸಿ ಉದ್ಧರಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಖಂಡಿತವಾಗಿಯೂ ನಾನು ಬಾಬಾರವರ ಪಾದಗಳಲ್ಲಿ ಮತ್ತೊಮ್ಮೆ ವಿಶ್ವಾಸ ಇಟ್ಟು ಶರಣಾಗೋಣ. ಅದರ ಪ್ರಕಾರ ಇವರು ಹೇಳಿದ ಪ್ರಕಾರ ಸಾಯಿ ಗಾಯತ್ರಿ ಮಂತ್ರವನ್ನು ನಿತ್ಯ ಒಂದು ಸಂಕಲ್ಪದ ರೀತಿಯಲ್ಲಿ ಬರೀತಾ ಹೋಗ್ತೀನಿ. ಯಾವುದೇ ಕಾರಣಕ್ಕೂ ಬಾಬಾರವರಲ್ಲಿ ವಿಶ್ವಾಸವನ್ನು ಕಳ್ಕೊಳ್ಳೋದಿಲ್ಲ. ಖಂಡಿತವಾಗಿಯೂ ನಾನು ಹಿಂದೆ ಮಾಡಿದ ತಪ್ಪುಗಳಿಗೋಸ್ಕರ ಬಾಬಾರವರಲ್ಲಿ ಪೂರ್ಣವಾಗಿ ಶರಣಾಗಿ ಕ್ಷಮೆಯನ್ನು ಯಾಚಿಸಿ ನಾನು ಈ ರೀತಿಯಾಗಿ ಸೇವೆ ಮಾಡುವ ಸಂಕಲ್ಪವನ್ನು ಮಾಡಿದೆ. ನೀವು ಹೇಳಿದ ಪ್ರಕಾರನೇ ನಾನು ಎಲ್ಲ ರೀತಿಯಲ್ಲೂ ತಯಾರಾಗಿ ಬಾಬಾರವರ ಮಂದಿರಕ್ಕೆ ಹೋಗಿ ಬಾಬಾರವರ ಎದುರಿಗೆ ಕುಳಿತು ಕ್ಷಮೆಯನ್ನು ಯಾಚಿಸಿ ಮನೆಗೆ ಬಾಬಾರವರ ಫೋಟೋವನ್ನು, ಮೂರ್ತಿಯನ್ನು ತಂದಿಟ್ಕೊಂಡು ಮತ್ತೆ ನಾನು ಗಾಯತ್ರಿ ಮಂತ್ರವನ್ನು ಹೇಳಲಿಕ್ಕೆ ಬರೀಲಿಕ್ಕೆ ಶುರು ಮಾಡಿದೆ. 3 ದಿನಗಳಲ್ಲಿ, ಕೇವಲ 3 ದಿನಗಳಲ್ಲಿ ನನಗೆ ಅದ್ಭುತವಾದ ಪರಿಹಾರ ಸಿಕ್ತು. ನನಗೆ ಯಾರು ಮೋಸ ಮಾಡಿದ್ರಲ್ಲ, ವಂಚನೆ ಮಾಡಿದ್ರಲ್ಲ, ಅವರಿಗೆ ತಕ್ಕ ಶಾಸ್ತಿ ಆಯಿತು. ಅವರು ನನಗೆ ವಂಚಿಸಲ್ಪಟ್ಟು ನನ್ನಿಂದ ಏನು ಹಣ ಒಡವೆಯನ್ನು ಕಿತ್ಕೊಂಡು ನನ್ನನ್ನು ವಂಚಿಸಿದ್ರಲ್ಲ, ಅದನ್ನು ಮರಳಿ ನನಗೆ ತಂದು ಕೊಡೋದ್ರ ಜೊತೆಗೆ ನನ್ನನ್ನು ಕ್ಷಮಿಸ್ಬಿಡು ಅಂತ ಹೇಳಿ ಹೋಗೋ ಅಂಥ ಮಟ್ಟಕ್ಕೆ ಅವರು ಬಂದರು. 3 ದಿನಗಳಲ್ಲಿ ಈ ಚಮತ್ಕಾರ ನಡೆದಿತ್ತು ನನ್ನ ಜೀವನದಲ್ಲಿ. ಅದ್ಭುತ. ನೀವು ಹೇಳೋ ವಿವರಣೆಗೆ ನೀವು ಹೇಳೋ ವಿವರಣೆಗೆ ನಾವು ಎಂಥವರಾದರೂ ಬದಲಾಗ್ಬೋದು. ಅವತ್ತೇನಾದರೂ ಆ ಮಾತುಗಳು, ನೀವು ಆಡಿದ ಆ ಮಾತುಗಳು ನನಗೇನಾದರೂ ಮನ ಮುಟ್ಟಲಿಲ್ಲ ಅಂದರೆ, ಏನು ಬಿಡು ಇವ್ರು ಹೇಳ್ತಾರೆ, ಅಯ್ಯೋ ಹೇಳೋಕ್ಕೇನು ಬಂದಿರೋದು ಅಂತ ಹೇಳಿ ನಾನು ಏನಾದರೂ ಅಂದ್ಕೊಂಡು ನಿರ್ಲಕ್ಷ್ಯ ಮಾಡಿಬಿಟ್ಟಿದ್ರೆ ಇವತ್ತು ನಾನು ಪರಿವರ್ತನೆಗೊಂಡು ಒಂದು ಒಳ್ಳೆಯ ಜೀವನ ಮಾಡಲಿಕ್ಕೆ ಶುರು ಮಾಡಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ತುಂಬ ಹೃದಯದ ಧನ್ಯವಾದಗಳು ಅಂತ ಅವ್ರು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅಲ್ಲಿಗೆ ಬಾಬಾರವರನ್ನು ಅವ್ರು ಹಿಂದೆ ಪೂಜಿಸ್ತಾ ಇದ್ರು. ಮಧ್ಯದಲ್ಲಿ ಅವ್ರು ಏನು ಮಾಡಿದರು, ಒಂದು ತಪ್ಪು ದಾರಿಯನ್ನು ತುಳಿದ್ರು. ಅದರಲ್ಲಿ ಅವರಿಗೆ ಮೋಸ ವಂಚನೆ ಆಯಿತು. ಬಾಬಾರವರೇ ಸ್ವಯಂ ಮತ್ತೊಮ್ಮೆ ಬಾ ನನ್ನ ಶರಣದಲ್ಲಿ ನಾನಿದ್ದೀನಿ, ಯಾಕೆ ಹೆದರ್ತೀಯ, ಯಾಕೆ ಸಾಯ್ತೀಯ, ಈ ಜೀವನ ನಿನಗೆ ಸಿಕ್ಕಿದೆ ಅಂದರೆ ಅದು ಒಂದು ಬಲವಾದ ಒಳ್ಳೆಯ ಉದ್ದೇಶದಿಂದ ಸಿಕ್ಕಿದೆ, ಅದನ್ನು ಯಾಕೆ ಆತ್ಮಹತ್ಯೆ ಅನ್ನೋದರಲ್ಲಿ ಹತ್ಯೆ ಮಾಡ್ಕೊಳ್ತೀಯ, ಬೇಡ ಅಂತ ಹೇಳಿ ಬಾಬಾರವರೇ ಸ್ವಯಂ ಒಂದು ಈ ವಿಡಿಯೋಗಳ ಮೂಲಕ, ಈ ಸಂದೇಶಗಳ ಮೂಲಕ ಪ್ರೇರಣೆ ಕೊಟ್ಟು ತನ್ನ ಭಕ್ತರನ್ನು ಸೆಳ್ಕೊಂಡು ಅವರನ್ನು ಉದ್ಧಾರ ಮಾಡ್ತಾರೆ, ಅವರನ್ನು ಒಮ್ಮೆ ಕ್ಷಮಿಸ್ತಾರೆ, ಪ್ರೀತಿಯಿಂದ ಕಾಣ್ತಾರೆ ಅಂತಾರೆ, ದಯೆಯನ್ನು ತೋರಿಸ್ತಾರೆ, ಕರುಣ ತುಂಬಿದ ದೃಷ್ಟಿಯಿಂದ ಅವರನ್ನು ಹಾರೈಸ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಬಾಬಾರವರನ್ನ ಒಮ್ಮೆ ನಾವು ಆರಾಧನೆ ಮಾಡಿದ್ರೂ ಅಷ್ಟೇ, ಹತ್ರ ಯಾವಾಗಲಾದರೂ ಕಷ್ಟ ಅಂತೇಳಿ ಕೈ ಮುಗಿದು ಬೇಡಿದ್ದಾದರೂ ಸಹಿ, ಆ ಬಾಬಾರವರು ಎಂಥದ್ದೇ ಸಮಯದಲ್ಲಿ ನಾವು ಅವರನ್ನು ಮರೆತರೂ ಕೂಡ ಅವ್ರು ನಮ್ಮನ್ನು ಮರೆಯೋದಿಲ್ಲ. ಮತ್ತೆ ಅವರು ನಮ್ಮನ್ನು ಅವ್ರ ಕಡೆ ಆಕರ್ಷಣೆ ಮಾಡ್ಕೊಳ್ತಾರೆ, ಅಂದರೆ ನಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೆ, ಅಂದರೆ ಮತ್ತೊಂದು ಅವಕಾಶವನ್ನು ಕೊಡ್ತಾರೆ. ಆ ಅವಕಾಶವನ್ನು ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಂಡ್ರೆ ನಮ್ಮ ಜೀವನ ಭವಿಷ್ಯ ನಾವು ಅಂದ್ಕೊಂಡಂತೆ ಖಂಡಿತವಾಗಿ ಬದಲಾಗತ್ತೆ. ಮನುಷ್ಯ ಅಂದಮೇಲೆ ಏಳು ಬೀಳು ಸಹಜ. ಅದರಲ್ಲಿ ಏನಾಗುತ್ತೆ ಅಂದರೆ, ಒಂದ್ಸರಿ ನಂಬಿಕೆ ಇಟ್ಟು ನಾವು ನಡೀತಾ ಇರ್ತೀವಿ ಅಂದಾಗ ನಡೀತಾ ಇರ್ತೀವಿ. ಅಲ್ಲಿ ಒಂದೊಂದು ಸರಿ ಏನಾಗ್ಬಿಡುತ್ತೆ, ಈ ಮೋಹ ಮಾಯೆ ಇಂಥದ್ರ ಆಟದಲ್ಲಿ ನಾವು ಕೆಲವೊಂದು ಸರಿ ಏ ಬಿಡು ಇದೆಲ್ಲ ಏನು ಅಂತೇಳಿ ಬಿಟ್ಟು ಹಾಕಿ ಆ ಮೋಹ ಮಾಯೆಗೆ ಒಳಪಟ್ಬಿಡ್ತೀವಿ. ಕರ್ಮ ಆ ರೀತಿ ಮಾಡಿಸತ್ತೆ. ಅಲ್ಲಿ ಹೋಗಿ ನಮ್ಗೆ ಏನಾದರೂ ಒಂದು ವಂಚನೆ ಆಗಿರ್ಬೋದು, ಮೋಸ ಆಗಿರ್ಬೋದು, ಇಲ್ಲ ಯಾವುದೋ ರೀತಿಲಿ ನಮ್ಮಿಂದ ಏನೇನೋ ತಪ್ಪುಗಳಾದಾಗ ಏನನ್ಸುತ್ತೆ, ಜೀವನ ಬಹಳ ದಿನಗಳವರೆಗೆ ಅದು ಹಾಗೆ ಸಾಗೋದಿಲ್ಲ. ಅದು ಕ್ಷಣಿಕ ಸುಖ, ಛೇ ಎಂಥ ಕೆಲಸ ಮಾಡಿಬಿಟ್ನಲ್ಲ ಅಂಥೇಳಿ ನಮ್ಮ ಮನಸ್ಸನ್ನು ಆತ್ಮಸಾಕ್ಷಿಯನ್ನು ಕುಗ್ಗಿಸುವಂಥ ಕೆಲಸ ಮಾಡಿಬಿಡುತ್ತೆ ಕ್ಷಣಕಾಲ ನಮ್ಮ ಆಲೋಚನೆ. ಆಗ ನಾವು ಆತ್ಮಹತ್ಯೆ ಮಾಡಿಕೊಳ್ಳುವ ರೀತಿಯಲ್ಲೂ ಪ್ರೇರಣೆಗೊಳ್ತೀವಿ ಸ್ನೇಹಿತರೆ. ಅದೇ ನಾವು ಬಾಬಾರವರ ಜೊತೆ ನಮ್ಮ ಪಯಣವನ್ನು ಶುರು ಮಾಡಿದ್ವಿ ಅಂದರೆ ಖಂಡಿತ ಬಾಬಾ ನಮ್ಮ ತಪ್ಪುಗಳನ್ನು ಒಮ್ಮೆ ಕ್ಷಮಿಸ್ತಾರೆ. ಹಾಗೆ ಆ ತಪ್ಪುಗಳನ್ನು ಮಾಡದೇ ಇರೋ ರೀತಿಯಲ್ಲಿ ಅನೇಕ ರೀತಿಯ ಸೂಚನೆಗಳನ್ನು, ಸನ್ನೆಗಳನ್ನು ಕೊಡ್ತಾರೆ. ಆದರೆ ಮನುಷ್ಯ ಮಾಯೆಗೆ ಬೇಗ ಸೋಲ್ತಾನೆ. ಹಾಗಾಗಿ ಗುರುವಿನ ಮಾರ್ಗದರ್ಶನ ಕೆಲವೊಂದು ಸಾರಿ ಹಿಡಿಸೋದಿಲ್ಲ. ಹಾಗಾಗಿ ಮನುಷ್ಯ ಆ ರೀತಿ ತಪ್ಪು ದಾರಿ ತುಳಿದು ಹೋಗಿ ಅಲ್ಲಿ ಕಷ್ಟ, ನೋವು, ಹಿಂಸೆಗಳನ್ನು ಅನುಭವಿಸಿದ ಮೇಲೆ ಮತ್ತೊಮ್ಮೆ ಗುರುವಿನ ಶರಣದಲ್ಲಿ ಬರ್ತಾನಲ್ಲ, ಆಗ ಅವನು ಖಂಡಿತವಾಗಿಯೂ ಪೂರ್ಣ ಭಾವದಿಂದ ಆ ಗುರುವಿನಲ್ಲಿ ಶರಣಾಗ್ತಾರೆ. ಇನ್ನೇನು ತಪ್ಪು ಮಾಡಲಿಕ್ಕೆ ಹೊರಟಿರ್ತೀವಿ, ಆ ಸಮಯದಲ್ಲಿ ಕೆಲವು ವ್ಯಕ್ತಿಗಳ ಮೂಲಕ ಬಾಬಾ ನಮ್ಮನ್ನು ತಿದ್ದುತ್ತಾರೆ, ಕೆಲವು ಸಂದರ್ಭಗಳ ಮೂಲಕ ನಮ್ಮನ್ನು ತಿದ್ದುತ್ತಾರೆ. ಆಗಲೇ ನಾವು ಹಿಂದೆ ಸರಿದ್ಬಿಟ್ರೆ ನಾವು ಅವ್ರ ಜೊತೆಗೆ ಸದಾ ನಮ್ಮ ಪಯಣವನ್ನು ಶುರು ಮಾಡ್ತೀವಿ, ಅದಕ್ಕೆ ತಕ್ಕ ಹಾಗೆ ಬದಲಾವಣೆ ಆಗುತ್ತೀವಿ. ಕೆಲವೊಂದು ಸಾರಿ ಬಾಬಾರವರನ್ನು ನಂಬಿ ನಡೀತಾ ಇದ್ರು ಕೆಲವೊಂದು ತಪ್ಪುಗಳಿಗೆ ಒಳಪಡ್ತೀವಿ ಅಂದಾಗ ಒಂದು ಸ್ವಲ್ಪ ಆದರೂ ಶಿಕ್ಷೆ ಸಿಕ್ಕೇ ಸಿಗುತ್ತೆ, ತಪ್ಪಿನ ಅರಿವಾಗುತ್ತೆ, ಪಾಠ ಸಿಗುತ್ತೆ, ನಂತರ ಬದಲಾಗ್ತೀವಿ. ಒಟ್ಟಾರೆಯಾಗಿ ಬಾಬಾರವರನ್ನ ನಂಬಿ ನಾವು ನಡೆದು ಹಿಂದೆ ಸರಿದು ಮತ್ತೆ ಅವರ ಸಾನ್ನಿಧ್ಯದಲ್ಲಿ ಬಂದರೂ ಕೂಡ ಬಾಬಾರವರಿಂದ ಒಮ್ಮೆ ನಮಗೆ ಕ್ಷಮೆ ಅನ್ನೋದು ಸಿಕ್ಕೇ ಸಿಗುತ್ತೆ. ಅವರ ಪ್ರೇಮ, ಕರುಣ, ದಯಾದೃಷ್ಟಿ ನಮ್ಮ ಮೇಲೆ ಬಿದ್ದು ನಮ್ಮ ಜೀವನ ಪರಿವರ್ತನೆಗೊಳ್ಳುತ್ತೆ ಸ್ನೇಹಿತರೆ. ಯಾಕಂದರೆ ಆ ಗುರುವಿನ ಅನುಗ್ರಹ, ಆಶೀರ್ವಾದ, ಕರುಣೆಯೇ ಆಗಿದೆ. ಅದು ಅನುಭವಿಸಿದವರಿಗೆ ಮಾತ್ರ ಅವರ ಲೀಲೆಗಳು, ಚಮತ್ಕಾರಗಳು, ಪವಾಡಗಳು, ಅವರಿರುವ ಅನುಭೂತಿಗಳು ಹೆಜ್ಜೆ ಹೆಜ್ಜೆಗೂ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಹಾಗಾಗಿ ಈ 3 ದಿನಗಳ ಕಾಲ, ಮಂಗಳವಾರ, ಬುಧವಾರ, ಗುರುವಾರ, ಅಂದರೆ 4ನೇ ತಾರೀಕು, 5ನೇ ತಾರೀಕು, 6ನೇ ತಾರೀಕು, ಈ 3 ದಿನಗಳ ವಿಶೇಷ ಕಾಲದಲ್ಲಿ ನೀವು ಸಾಯಿ ಗಾಯತ್ರಿ ಮಂತ್ರ ಹೇಳುವ ಸಂಕಲ್ಪವನ್ನು ಮಾಡಿಕೊಂಡು 9 ದೀಪಗಳ ಆರತಿಯನ್ನು ಮಾಡ್ಕೊಳ್ಳಿ. 4 ಬಾರಿ ದಿನದಲ್ಲಿ 4 ಬಾರಿ ನೀವು ಆಫೀಸಿಗೆ ಹೋಗ್ತಾ ಇದ್ದೀವಿ, ಹೇಗೆ ಮಾಡೋದಂದರೆ ನೀವು ಆಫೀಸಲ್ಲೇ 10 ನಿಮಿಷಗಳ ಕಾಲ ಸಮಯ ಮಾಡಿಕೊಂಡು ಕಣ್ಮುಚ್ಚಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡ್ರು ಸಾಕು. ಪೂಜೆಯನ್ನು ಮಾಡಿ ನೀವು ಹೇಳ್ಕೊಳ್ಬೇಕು ಅಂತ ಏನಿಲ್ಲ. 10 ಗಂಟೆ ನೈಟ್ ಡ್ಯೂಟಿಗೆ ಹೋಗ್ತೀವಿ ಅಂದರೆ ಆಗಲೂ ಕೂಡ ನೀವು ಹೋದ ಜಾಗದಲ್ಲೇ ನೀವು ಅಲ್ಲಿ 10 ನಿಮಿಷಗಳ ಕಾಲ ಬಾಬಾರವರ ಸ್ಮರಣೆ ಮಾಡಿಕೊಂಡು ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಬೋದು ಸ್ನೇಹಿತರೆ. ಒಟ್ಟಾರೆಯಾಗಿ ಪೂಜೆ ಮಾಡಿ ಬಾಬಾರವರನ್ನ ಅಲಂಕರಿಸಿ ನೈವೇದ್ಯ ಕೊಟ್ಟೆ ಈ ಮಂತ್ರದ ಪಠಣ ಮಾಡಬೇಕು, ಜಪ ಮಾಡಬೇಕು ಅಂತ ಏನಿಲ್ಲ. ಶುದ್ಧವಾದ ಮನಸ್ಸಿನಿಂದ ನೀವೆಲ್ಲೇ ಇದ್ದರೂ ಕೂಡ ಅವರ ನಾಮಸ್ಮರಣೆ ಮಾಡಿಕೊಂಡು ಮನಸ್ಸಲ್ಲಿ ಬಾಬಾರವರನ್ನ ಮೂಡಿಸ್ಕೊಂಡು ಈ ಸಾಯಿ ಗಾಯತ್ರಿ ಮಂತ್ರದ ಜಪ ಮಾಡಿದರೂ ಸಾಕು, ಅದು ಕೂಡ ಅಷ್ಟೇ ಪೂರ್ಣ ಪ್ರಮಾಣದ ಫಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಬಾಬಾನೇ ಹೇಳಿದಾರಲ್ಲ, ನೀನು ಎಲ್ಲೇ ಇರು, ಹೇಗೆ ಇರು, ನೀನು ಏನೇ ಮಾಡ್ತಾ ಇರು, ನೀನು ಭರವಸೆಯಿಂದ ಸಾಯಿ ಕಾಪಾಡು ಅಂತ ಹೇಳಿ ನೀನು ಒಂದು ಭರವಸೆಯಿಂದ ದೃಢ ವಿಶ್ವಾಸದಿಂದ ಕೂಗಿದ್ದೇ ಆದರೆ ಮರುಕ್ಷಣ ನಾನು ಅಲ್ಲಿರ್ತೀನಿ ನಿನ್ನ ಸಹಾಯಕ್ಕೆ ಅಂತೇಳಿ ಸ್ವಯಂ ಬಾಬಾರವರೇ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಸಂಕಲ್ಪ, ಈ ಜಪ ಇದೆಯಲ್ಲ, ಅದು ನಮ್ಮ ಮನಸ್ಸನ್ನು ಒತ್ತಡ ಮುಕ್ತವಾಗಿಸೋದ್ರ ಜೊತೆಗೆ ನಮ್ಮ ಮನಸ್ಸಲ್ಲಿ ಸಕಾರಾತ್ಮಕ ಆಲೋಚನೆಗಳು ಮೂಡುವಂತೆ ಮಾಡುತ್ತೆ. ಅದ್ರ ಜೊತೆಗೆ ಆತ್ಮವಿಶ್ವಾಸ ನೀಡುತ್ತೆ. ಹಾಗೆ ನಮ್ಮ ಸ್ಥಾನಮಾನ ಏನು ಅಂಥೇಳಿ ನಮಗೆ ತಿಳಿಸ್ಕೊಡುತ್ತೆ. ನಾವೇನು, ನಮ್ಮ ವ್ಯಕ್ತಿತ್ವ ಏನು, ನಾವು ಏನೆಲ್ಲ ಮಾಡ್ಬೋದಲ್ಲ, ಇಲ್ಲಿ ಅಸಂಭವ ಅನ್ನೋದಿಲ್ಲ, ಎಲ್ಲವೂ ಸಂಭವ ಮಾಡ್ಕೊಳ್ಬೋದಲ್ಲ ಅನ್ನುವ ಜ್ಞಾನದ ಅರಿವನ್ನು ಮೂಡಿಸುತ್ತೆ ಈ ಪೂಜೆ, ಈ ವ್ರತಗಳಾಗಿರ್ಬೋದು, ಈ ಉಪವಾಸದ ಆಚರಣೆಗಳಾಗಿರ್ಬೋದು, ದೀಪ ಬೆಳಗೋದಾಗಿರ್ಬೋದು, ಜ್ಞಾನ, ಧರ್ಮದ, ಪ್ರಕೃತಿಯ ಎಲ್ಲ ರೀತಿಯ ಸೇವೆ ಇದೆಯಲ್ಲ, ಅದು ನಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಮೂಡುತ್ತೆ, ಒಂದು ಒಳ್ಳೆಯ ಮಾರ್ಗದರ್ಶನ ನಮಗೆ ಸಿಗುತ್ತೆ. ಹಂತ ಹಂತವಾಗಿ ನಮಗೆ ಅದೃಷ್ಟದ ಅವಕಾಶಗಳು ಸಿಗ್ತಾ ಹೋಗ್ತವೆ. ಒಟ್ಟಾರೆಯಾಗಿ ನಮ್ಮ ಜೀವನವನ್ನು ಒಂದು ಬೆಳಕಿನತ್ತ, ಕತ್ತಲೆಯಿಂದ ಸುಜ್ಞಾನದ ಕಡೆ ಕರ್ಕೊಂಡೋಗೋ ಪ್ರಯತ್ನ ಅಂತೂ ಖಂಡಿತವಾಗಿ ಇವೆಲ್ಲ ಸಕಾರಾತ್ಮಕ ಒಂದು ಸದ್ವಿಚಾರದ ಒಂದು ಕರ್ಮಗಳಿದಾವಲ್ಲ, ಅವು ಮಾಡೇ ಮಾಡ್ತವೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಎಲ್ಲರೂ ಕೂಡ ನಾಳೆಯಿಂದ ಬಾಬಾರವರಿಗೆ ನೀವು 3 ದಿನದ ಸಂಕಲ್ಪ ಮಾಡಿ ಬಾಬಾರವರ ಸಾಯಿ ಗಾಯತ್ರಿ ಮಂತ್ರವನ್ನು 4 ಸಮಯದಲ್ಲಿ ಹೇಳ್ಕೊಳ್ಳಿ. ಒಂದು ಸಮಯದಲ್ಲಿ 9 ದೀಪಗಳ ಆರತಿಯನ್ನು ಮಾಡ್ಕೊಳ್ಳಿ. ಮೂರನೇ ದಿನಕ್ಕೆ ನೀವು ನಿಮ್ಮ ಕೈಲಾದ ಸೇವೆ, ದಾನ, ಧರ್ಮವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಷ್ಟಾಗುತ್ತೋ ಅಷ್ಟು ಸರಳವಾಗಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ, ಶ್ರದ್ಧಾ ಸಬೂರಿಯಿಂದ ಮಾಡ್ಕೊಳ್ಳಿ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಬೆಳಕು ಅನ್ನೋದು ಮೂಡೇ ಮೂಡುತ್ತೆ ಸ್ನೇಹಿತರೆ. ಸತ್ಕರ್ಮಗಳಿಂದ, ಸದ್ವಿಚಾರಗಳಿಂದ ನೀವು ಬಾಬಾರವರ ಸನ್ನಿಧಾನವನ್ನು ಬೆಳಗ್ತಾ ಇಲ್ಲ, ನಿಮ್ಮ ಜೀವನವನ್ನು ನೀವು ಬೆಳ್ಕೊಳ್ತಾ ಇದ್ದೀರಾ ಅನ್ನುವ ದೃಢ ವಿಶ್ವಾಸದೊಂದಿಗೆ ಈ ಸಂಕಲ್ಪದ ಸೇವೆಯನ್ನು 3 ದಿನಗಳ ಕಾಲ ಮಾಡ್ಕೊಳ್ಳಿ. ಅದ್ಭುತ ಪರಿಹಾರ ಸಿಗುತ್ತೆ. ಮಾಹಿತಿ ಇಷ್ಟವಾಗಿದೆ ಅಂದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.